ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತಗಳು. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂತ ಅನ್ಕೋತೀನಿ. ಇಲ್ಲಿ ನೀವು ನೋಡಬಹುದು, ಇವತ್ತಿನ ಕಾಲದಲ್ಲಿ ಸಾಕಷ್ಟು ನಮ್ಮ ಕೂದಲಿನಲ್ಲಿ ಡ್ಯಾಂಡ್ರಫ್ ಆಗಿಬಿಟ್ಟಿದೆ. ಹಾಗೂ ಡ್ಯಾಂಡ್ರಫ್ ಅಂದರೆ ಹೊಟ್ಟು ಹಾಗೂ ಬಿಳಿ ಕೂದಲು ಸಮಸ್ಯೆ ಅಂತೂ ಅತ್ಯಂತನೇ ಆಗಿಬಿಟ್ಟಿದೆ. ಹಾಗೂ ನಮ್ಮ ಕೂದಲಲ್ಲಿ ಒಳ್ಳೆ ರೀತಿಯಲ್ಲಿ ಬೆಳವಣಿಗೆ ಆಗ್ತಾ ಇಲ್ಲ. ಹಾಗೂ ಸಾಕಷ್ಟು ನಾವು ಹೇರ್ ಪ್ರಾಬ್ಲಮ್ಸಿಂದ ಫೇಸ್ ಮಾಡ್ತಾಯಿದ್ದೀವಿ. ಹಾಗಾಗಿ ಇವತ್ತು ಒಂದು ನ್ಯಾಚುರಲ್ ರೆಮಿಡಿನ ಮತ್ತೊಂದು ಸಲ ನಿಮ್ಮ ಮುಂದೆ ನಾನು ತೊಗೊಂಡು ಬಂದಿದ್ದೀನಿ. ಹಾಗಾಗಿ ಇದಕ್ಕೆ ಹೇಗೆ ರೆಡಿ ಮಾಡ್ಕೊಳ್ಳೋದಂತ ಬನ್ನಿ ನೋಡೋಣ. ಇಲ್ಲಿ ನೀವು ನೋಡಿ, ಒಂದು ಕಬ್ಬಿಣ ಬಾಳಿಗೆಯನ್ನು ತೊಗೊಂಡು ಅಲ್ಲಿ ಅದರಲ್ಲಿ ನಾನು ಒಂದು ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು ನೀವು, ನಾನು ಒಂದು ಗ್ಲಾಸಷ್ಟು ಅಳತೆ ಮಾಡ್ಕೊಂಡು ಒಂದು ಗ್ಲಾಸ್ ನೀರನ್ನು ಇಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈ ಒಂದು ರೆಮಿಡಿನ ನೀವು ಟ್ರೈ ಮಾಡಿದ್ರೆ ಖಂಡಿತ ನಿಮಗೆ ಉಪಯೋಗ ಬರುವಂಥದ್ದು. ಹಾಗೂ ನಿಮ್ಮ ಬಿಳಿ ಕೂದಲು ಸಮಸ್ಯೆ ಇರಲಿ, ಹಾಗೂ ನಿಮ್ಮ ಡ್ಯಾಂಡ್ರಫ್ ಆಗಿರಲಿ, ಅಥವಾ ನಿಮಗೆ ನತ್ತಿಯಲ್ಲಿ ಸ್ಕ್ಯಾಲ್ಪ್ಸ್ನಲ್ಲಿ ಯಾವುದೇ ಥರ ಒಂದು ಇನ್ಫೆಕ್ಷನ್ ಆಗಿರಲಿ, ಇಚಿನೆಸ್ ಆಗ್ತಾ ಇರಲಿ, ನಿಮಗೆ ಕೆರೆಸ್ತಾ ಇರಬಹುದು, ಪ್ರತಿ ಒಂದಕ್ಕೆ ಈ ವಿಡಿಯೋನಲ್ಲಿ ನಿಮಗೆ ಇವತ್ತು ಪರಿಹಾರನ ತೊಗೊಂಡು ಬಂದಿದ್ದೀನಿ. ಇವಾಗ ನಮ್ಮ ನೀರು ಒಳ್ಳೆ ರೀತಿಯಲ್ಲಿ ಕಾಯ್ದಾಯ್ತು. ಇವಾಗ ಇದಕ್ಕೆ ನಾನು ಏನು ಮಾಡಿದ್ದೀನಂತೆ, ಶಿಕಾಕಾಯಿ ಪೌಡರ್ನ ಹಾಕ್ಕೊಂಡಿದ್ದೀನಿ. ಶಿಕಾಕಾಯಿ ಪೌಡರ್ ನಮ್ಮ ಕೂದಲಿಗೆ ಒಳ್ಳೆ ರೀತಿಯಲ್ಲಿ ಬೆಳವಣಿಗೆ ಕೊಡೋಕ್ಕೆ ಸಹಾಯ ಮಾಡುತ್ತೆ. ಹಾಗೂ ನಮ್ಮ ಸ್ಕ್ಯಾಲ್ಪ್ಸ್ನಲ್ಲಿ ಬಿಳಿ ಕೂದಲು ತಡ್ಕೊಂಡು ಕಪ್ಪು ಕೂದಲು ಬೆಳೆಯೋಕ್ಕೆ ಇದು ಅತ್ಯಂತನೇ ಮುಖ್ಯ ರೂಪದಲ್ಲಿ ಕಾರ್ಯ ಮಾಡುತ್ತೆ. ಹಾಗಾಗಿ ಇಲ್ಲಿ ನಾನು ಒಂದು ಸ್ಪೂನಷ್ಟು, ಜಾಸ್ತಿ ಇಲ್ಲ, ಬರೀ ಒಂದು ಸ್ಪೂನಷ್ಟು ಶಿಕಾಕಾಯಿ ಪೌಡರ್ನ ಆ್ಯಡ್ ಮಾಡಿದ್ದೀನಿ. ಇವಾಗ ನಂತರ ನಾನು ಇಲ್ಲಿ ರೀಠಾ ಪೌಡರ್ ಕೂಡ ತೊಗೊಂಡಿದ್ದೀನಿ. ಇಲ್ಲಿ ನೀವು ನೋಡಬಹುದು, ರೀಟಾ ಪೌಡರ್ ಕೂಡ ಏನು ಮಾಡುತ್ತೆ ಅಂದರೆ ನಮ್ಮ ಸ್ಕ್ಯಾಲ್ಪ್ಸ್ನಲ್ಲಿ ಏನಾದರೂ ಇಚಿನೆಸ್ ಇದೆ ಅಂದರೆ ಅದಕ್ಕೆ ಕಡಿಮೆ ಮಾಡ್ತದೆ. ಹಾಗೂ ನಮ್ಮ ಕೂದಲಿನ ಮೆಲ್ಮೋನ್ ಅಂತ ಪದಾರ್ಥ ಏನು ಕಡಿಮೆ ಇರ್ತದಲ್ಲ, ಅದಕ್ಕೆ ಬೆಳವಣಿಗೆ ಸಲುವಾಗಿ ರೀಟಾ ಪೌಡರ್ ಸಾಕಷ್ಟು ಉಪಯೋಗ ಬರೋದಂಥದ್ದು. ಇವಾಗ ನಾನು ಅದನ್ನು ಕೂಡ ಒಂದು ಸ್ಪೂನ್ ಆ್ಯಡ್ ಮಾಡಾಯಿತು. ಇವಾಗ ಮತ್ತು ನಾನು ಇದಕ್ಕೆ ಏನು ಮಾಡ್ತೀನಿ ಅಂದರೆ ಒಂದು ಟೇಬಲ್ ಸ್ಪೂನಷ್ಟು ಆಮ್ಲ ಪೌಡರ್. ಆಮ್ಲ ಪೌಡರ್ ಏನು ಮಾಡುತ್ತೆ ಅಂದರೆ ಫ್ರೆಂಡ್ಸ್, ನಿಮ್ಮ ಕೂದಲಿನಲ್ಲಿ ಡ್ಯಾಂಡ್ರಫ್ ಆಗಿ ಇರ್ಬೋದು, ಅಥವಾ ನಿಮ್ಮ ನತ್ತಿಯಲ್ಲಿ ಯಾವುದೇ ಒಂಥರ ಇನ್ಫೆಕ್ಷನ್ ನಿಮ್ಮ ಕೂದಲಲ್ಲಿ ಕಾಣ್ತಾ ಇರ್ಬೋದು, ಅದನ್ನು ತಡೆಯೋಕ್ಕೆ ಆಮ್ಲ ಅಂತೂ ಒಂದು ಒಳ್ಳೆ ಗುಣಕಾರಿ ಪದಾರ್ಥ. ಹಾಗೂ ನಿಮ್ಮ ಕೂದಲು ಒಳ್ಳೆ ರೀತಿಯಲ್ಲಿ ಬೆಳೆಯೋಕ್ಕೆ, ನಿಮ್ಮ ಕೂದಲು ಉದ್ದವಾಗಿ ಹಾಗೂ ದಟ್ಟವಾಗಿ ಬೆಳೆಯೋಕ್ಕೆ ಆಮ್ಲ ಪೌಡರ್ ಅಂತೂ ಒಂದು ವಿಶೇಷ ಭೂಮಿಕಾ ಅದರಲ್ಲಿ ನಿಮ್ಮ ನತ್ತೆ ಕಾರ್ಯದಲ್ಲಿ ಕೊಡುತ್ತೆ. ಹಾಗಾಗಿ ಇಲ್ಲಿ ನಾನು ಆವಲ ಪೌಡರ್ ಕೂಡ ಆ್ಯಡ್ ಮಾಡ್ಕೊಂಡಿದ್ದಾಯಿತು. ಇವಾಗ ನೀವು ನೋಡಬಹುದು, ಈ ಒಳ್ಳೆ ರೀತಿಯಲ್ಲಿ ಮೂರು ಪೌಡರ್ ಮಿಕ್ಸ್ ಮಾಡಿದೇವಲ್ಲ, ಈ ಥರ ನಮಗೆ ಅದಕ್ಕೆ ಒಳ್ಳೆ ರೀತಿಯಲ್ಲಿ ಕುದಿಸ್ಕೊಳ್ಬೇಕಿದೆ. ನೀವು ಎಷ್ಟು ಮಟ್ಟಿಗೆ ಚೆನ್ನಾಗಿ ಕುದಿಸ್ಕೋತೀರಾ ಅಷ್ಟೊಂದು ಸಾಕಷ್ಟು ಒಳ್ಳೆ ರೀತಿಯಲ್ಲಿ ರಿಸಲ್ಟ ನೀವು ಪಡ್ಕೊಳ್ಬಹುದು. ಹಾಗಾಗಿ ನಿಮಗೆ ಲೋ ಫ್ಲೇಮ್ನಲ್ಲಿ ಈ ಥರ ಒಳ್ಳೆ ರೀತಿಯಲ್ಲಿ ಈ ಒಂದು ರೆಮಿಡಿನ ಕುದಿಸ್ಕೊಳ್ಬೇಕಾಗುತ್ತೆ. ಈ ಮೂರು ಪದಾರ್ಥ ಕೂಡ ಸಾಕಷ್ಟು ನ್ಯಾಚುರಲ್ ಇದ್ದಾವೆ ಫ್ರೆಂಡ್ಸ್, ಇದರಲ್ಲಿ ಒಂದು ಕೆಮಿಕಲ್ ಇಲ್ಲ. ಈ ಮೂರು ಪದಾರ್ಥ ನೀವು ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಬೋದು, ಇಲ್ಲ ಅಂದರೆ ಅಂಗಡಿಯಲ್ಲಿ ಕೂಡ ಸುಲಭವಾಗಿ ನಿಮಗೆ ಸಿಗ್ಬೋದು. ನಿಮಗೆ ಅಂಗಡಿಯಲ್ಲಿ ಸಿಗ್ತಾ ಇಲ್ಲ ಅಂದರೆ ನೀವು ಆನ್ಲೈನ್ ಇದನ್ನು ಶಾಪ್ ಮಾಡ್ಕೊಂಡು ಉಪಯೋಗನ ಮಾಡ್ಕೋಬೋದು. ಹಾಗಾಗಿ ಇಲ್ಲಿ ನೋಡಿ, ನಾನು ಮೂರು ಪದಾರ್ಥಗಳನ್ನು ಪೌಡ್ರ್ಗಳನ್ನು ಆ್ಯಡ್ ಮಾಡಿ ಒಳ್ಳೆ ರೀತಿಯಲ್ಲಿ ಈ ಥರ ಕುದಿಸ್ಕೋತಾ ಇದ್ದೀನಿ. ನೀವು ಎಷ್ಟು ಮಟ್ಟಿಗೆ ಕುದಿಸ್ಕೋತೀರಾ ನಿಮಗೆ ಒಂದು ರಿಸಲ್ಟ್ ಅಷ್ಟು ಕೂಡ ಚೆನ್ನಾಗಿ ಸಿಗುತ್ತೆ. ಇವಾಗ ನೀವು ನೋಡಬಹುದು, ಇಲ್ಲಿ ನಾನು ಒನ್ ಟೇಬಲ್ ಸ್ಪೂನಷ್ಟು ಅರಿಶಿಣ ಅನ್ನ ಆ್ಯಡ್ ಮಾಡಿದ್ದೀನಿ, ಟರ್ಮರಿಕ್ ಅರಿಶಿಣನ ಆ್ಯಡ್ ಮಾಡಿದ್ರಿ. ನೀವು ಅನ್ಬಹುದು ಇದರಲ್ಲಿ ಅರಿಶಿಣ ಏನು ಕಾರ್ಯ ಅಂತ, ಆದರೆ ನಿಮಗೆ ಗೊತ್ತಿರಬಹುದು ಅರಿಶಿಣವನ್ನು ಒಂದೇನಂದರೆ ನ್ಯಾಚುರಲ್ ಡೈ ಆಗಿ ನಮ್ಮ ಕೂದಲಿಗೆ ಒಳ್ಳೆ ರೀತಿಯಲ್ಲಿ ಕಪ್ಪು ಮಾಡೋಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ನಾನಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು, ನೀವಿಲ್ಲಿ ನೋಡ್ತಾ ಇರಬಹುದು ಇವಾಗ ಪೂರ್ತಿ ಇದು ಅರಿಶಿಣ ಕಲರ್ ಆಗಿಬಿಟ್ಟಿದೆ. ಯಾಕಂದರೆ ನಾನು ಪ್ಯೂರ್ ಅರಿಶಿಣನ ಇಲ್ಲಿ ಉಪಯೋಗ ಮಾಡಿದ್ದೀನಿ. ಹಾಗಾಗಿ ಇದು ಒಂದು ಕಲರ್ ಏನಿದೆ ಅದು ಪೂರ್ತಿಯಾಗಿ ನಿಮಗೆ ಅರಿಶಿಣ ಕಾಣ್ತಾ ಇರ್ಬೋದು. ಆದರೆ ಎಷ್ಟು ಮಟ್ಟಿಗೆ ನಾವು ಇದಕ್ಕೆ ಚೆನ್ನಾಗಿ ಕುದಿಸ್ಕೋತೀವಿ ಅದು ಆ ಮಟ್ಟಿಗೆ ಇದಕ್ಕೆ ಏನಾಗುತ್ತೆ ಅಂದರೆ ಇದು ಕಲರ್ ಚೇಂಜ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ನಾವೇನು ಆಮ್ಲ ಪೌಡರ್ ಆ್ಯಡ್ ಮಾಡಿದ್ದೀವಲ್ಲ ಅದು ಏನಾಗುತ್ತೆ ಫ್ರೆಂಡ್ಸ್ ಅಂದರೆ, ನಾವು ಯಾವಾಗ ಅದಕ್ಕೆ ಲೋಹ ಪದಾರ್ಥನಲ್ಲಿ ಹಾಕ್ತೀವಿ ಅಂದರೆ, ಇಲ್ಲಿ ನೋಡಿ ನಾವು ಕಬ್ಬಿಣದ ಬಾಳಿಗೆಯನ್ನು ತೊಗೊಂಡಿದ್ದೀವಿ ಅಲ್ವಾ, ಅದರಲ್ಲಿ ಹಾಕಿದ ತಕ್ಷಣ ಏನಾಗುತ್ತೆ ಅಂದರೆ ಅದು ಒಂದು ಕಪ್ಪು ಬಣ್ಣ ಕೊಡೋಕ್ಕೆ ನಮಗೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನೀವು ನೋಡಬಹುದು ಇಲ್ಲಿ ಸೈಡ್ಗೆ ಏನಾಗ್ತಾ ಇದೆ ಅಂದರೆ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಇವಾಗ ಇದು ನಮ್ಮದೊಂದು ಡೈ ಏನಿದೆ ಅದು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಕಪ್ಪುದಲ್ಲಿ ಬದಲಾಯಿಸ್ತಾ ಇದೆ. ಇದೇ ಪೂರ್ತಿಯಾಗಿ ನಮಗೆ ಈ ಥರ ಮಾಡ್ಕೊಳ್ಬೇಕಾಗಿದೆ. ಹಾಗಾಗಿ ಈ ಥರ ನೀವು ಚೆನ್ನಾಗಿ ಇದಕ್ಕೆ ಮಿಕ್ಸ್ ಮಾಡ್ಕೊತಾ ಹೋದರೆ, ಕುದಿಸ್ಕೋತಾ ಹೋದರೆ ನಿಮಗೆ ಒಂದು ಒಳ್ಳೆ ಹೇರ್ ಡೈ ಸಿಗುತ್ತೆ. ಇದರಲ್ಲಿ ನೋಡಿ ಫ್ರೆಂಡ್ಸ್, ನಾನು ಯಾವ ಕೆಮಿಕಲ್ ಯೂಸ್ ಮಾಡಲಿಲ್ಲ, ಪ್ರತಿಯೊಂದು ನ್ಯಾಚುರಲ್ ಪದಾರ್ಥನ ಯೂಸ್ ಮಾಡಿದ್ದೀನಿ. ಹೀಗೆ ಮಾಡೋದ್ರಿಂದ ನಿಮ್ಗೆ ಏನಾಗುತ್ತೆ ಅಂದರೆ ನಿಮ್ಮ ಕೂದಲಲ್ಲಿ ಒಳ್ಳೆ ಶೈನ್ ಬರುತ್ತೆ, ಹಾಗೂ ನಿಮ್ಮ ಕೂದಲು ಡ್ರೈ ಆಗಿದರೆ ಅದಕ್ಕೆ ಒಂದು ಒಳ್ಳೆ ಸಾಫ್ಟ್ನೆಸ್ ಬರುತ್ತೆ, ಹಾಗೂ ನಿಮ್ಮ ಕೂದಲು ಕೂಡ ಬೆಳೆಯೋಕ್ಕೆ ಸಹಾಯ ಆಗುತ್ತೆ, ಹಾಗೂ ಬಿಳಿ ಕೂದಲಂತೆ ಕಪ್ಪು ಮಾಡಿಸ್ಲಂತೆ ಇದು ಒಂದು ಒಳ್ಳೆ ರೆಮಿಡಿ. ಹಾಗಾಗಿ ನಾನು ನಿಮ್ಮನ್ನು ರೆಕಮೆಂಡ್ ಮಾಡ್ತೀನಿ, ಈ ಥರ ನೀವು ಟ್ರೈ ಮಾಡಿದ್ರೆ ಖಂಡಿತ ನಿಮಗೆ ಬಿಳಿ ಕೂದಲಿಂದ ಪರಿಹಾರವನ್ನು ಪಡ್ಕೊಳ್ಬಹುದು, ಹಾಗೂ ನೀವು ಕಪ್ಪು ಕೂದಲನ್ನು ಬೆಳೆಸ್ಕೋಬಹುದು. ಇಲ್ಲಿ ನೀವು ನೋಡ್ತಾ ಇದ್ರಿ ಎಷ್ಟು ಮಟ್ಟಿಗೆ ಅದು ಸ್ವಲ್ಪ ಸ್ವಲ್ಪ ಗಟ್ಟಿಗೆ ಆಗ್ತಾಯಿದೆ, ಹಾಗೂ ಇದ್ರ ಕಲರ್ ಕೂಡ ಒಳ್ಳೆ ರೀತಿಯಲ್ಲಿ ಚೇಂಜ್ ಆಗ್ತಾ ಇದೆ. ಇಲ್ಲಿ ನೀವು ನೋಡ್ಬೋದು ಸೈಡಿಗೆ ಇವಾಗ ಕಪ್ಪು ಕಪ್ಪು ಬಣ್ಣಲ್ಲಿ ಏನಿದೆ, ಇವಾಗ ಇದು ಒಂದು ಡೈ ತಿರುಗ್ತಾ ಇದೆ. ಯಾಕಂದರೆ ನಾವು ಎಷ್ಟು ಒಳ್ಳೆ ರೀತಿಯಲ್ಲಿ ಇದನ್ನು ಕುದಿಸ್ಕೋತೀವಲ್ಲ ಫ್ರೆಂಡ್ಸ್, ಆ ರೀತಿಯಲ್ಲಿ ಇದು ನಮಗೆ ಒಂದು ಒಳ್ಳೆ ರಿಸಲ್ಟ್ನ ಕೊಡುತ್ತೆ. ಇದನ್ನು ಈ ಮೆಹಂದಿಯನ್ನು ನೀವು ರಾತ್ರಿ ಮಲಗೋವರೆಗೂ ಹಚ್ಕೋಬೋದು, ಇಲ್ಲ ಅಂದರೆ ನೀವು ಸ್ನಾನ ಮಾಡೋ ಮುಂಚೆ ಇದನ್ನು ಹಚ್ಕೊಂಡು ಎರಡರಿಂದ ಮೂರು ತಾಸು ಇಡಬೇಕು ಫ್ರೆಂಡ್ಸ್. ಆ ನಂತರ ನೀವು ಸ್ವಲ್ಪ ಉಗುರು ಬೆಚ್ಚ ನೀರನ್ನ ತೊಗೊಂಡು ತನ್ನ ತಲೆಯನ್ನು ಸ್ನಾನ ಮಾಡಬೇಕು. ಯಾವಾಗಲೂ ಕೂಡ ಫ್ರೆಂಡ್ಸ್ ನಾವು ಅತಿ ಅಂದರೆ ಭಾಳಷ್ಟು ಗರಂ ನೀರು ತೊಗೊಂಡು ಸ್ನಾನ ಮಾಡಬಾರ್ದು ತಲೆಗೆ, ಯಾಕಂದರೆ ಇದರಿಂದನೇ ನಮಗೆ ಎಫೆಕ್ಟ್ ಆಗೋದು. ಸ್ವಲ್ಪ ಉಗುರು ಬೆಚ್ಚಗೆ ನೀರಿಂದನೇ ನಮ್ಮ ಕೂದಲು ಸ್ನಾನ ಮಾಡಿದರೆ ಅದು ಒಳ್ಳೆ ರೀತಿಯಲ್ಲಿ ಇರುತ್ತೆ. ಸಾಕಷ್ಟು ಜನ ಭಾಳಷ್ಟು ಗರಂ ನೀರು ತೊಗೊಂಡು ಸ್ನಾನ ಮಾಡ್ತಾರೆ, ಅದರಿಂದ ಅದಕ್ಕೆ ಅವರಿಗೆ ಕೂದಲುದುರೋ ಸಮಸ್ಯೆ ಜಾಸ್ತಿ ಆಗಿಬಿಡುತ್ತೆ. ಇವಾಗ ನೋಡಿ, ನಾನು ಗ್ಯಾಸಿನ ಫ್ಲೇ ಆಫ್ ಮಾಡಾಯಿತು. ಇವಾಗ ಇದಕ್ಕೆ ನಮಗೆ ಒಂದು ಐದು ನಿಮಿಷ ತಣ್ಣಗಾಗೋಕ್ಕೆ ಬಿಡಬೇಕು. ಇಲ್ಲಿ ನೀವು ನೋಡ್ಬೋದು, ಇವಾಗ ಇದು ತಣ್ಣಗಾಗ್ಬಿಟ್ಟಿದೆ ಹಾಗೂ ಎಷ್ಟು ಒಳ್ಳೆ ರೀತಿಯಲ್ಲಿ ನಿಮಗೆ ಒಂದು ಡೈ ಸಿಕ್ಕಿಬಿಟ್ಟಿದೆ. ಇದು ಒಂದು ಪೂರ್ತಿಯಾಗಿ ನ್ಯಾಚುರಲ್ ರೆಮಿಡಿ, ನೀವು ಖಂಡಿತ ಟ್ರೈ ಮಾಡಬಹುದು. ಇದರಿಂದ ನಿಮಗೆ ಏನು ಅಪಾಯ ಕೂಡ ಆಗೋದಿಲ್ಲ. ಹಾಗಾಗಿ ಈ ಒಂದು ವಿಡಿಯೋ ನನ್ನ ನಿಮಗೆ ಇಷ್ಟ ಆದರೆ ಹಾಗೂ ನನ್ನ ವಿಡಿಯೋ ನಿಮಗೆ ಉಪಯೋಗ ಬರ್ತಾಯಿದ್ರೆ ಈ ಒಂದು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನೀವು ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿರಿ. ಅವ್ರಿಗೂ ಕೂಡ ಬಿಳಿ ಕೂದಲು ಸಮಸ್ಯೆ ಇದ್ದರೆ ಅವರು ಕೂಡ ಈ ಥರ ಮಾಡ್ಕೊಂಡು ಪರಿಹಾರನ ಪಡ್ಕೊಳ್ಬಹುದು ಫ್ರೆಂಡ್ಸ್. ಈ ಒಂದು ವಿಡಿಯೋ ಇಷ್ಟ ಆದರೆ ಮತ್ತೆ ಲೈಕ್ ಮಾಡಿ. ಧನ್ಯವಾದ ಫ್ರೆಂಡ್ಸ್.